ಅಂತಹ ಸಾಹಿತಿಗಳು, ಹೆಸರಲ್ಲೇ ಇವರಿಗೊಂದು ಬಿರುದು ಸಿಕ್ಕಿದೆ, ಕವಿರತ್ನ ಅಂತ ಹೇಳಿ. ಹಲವಾರು ವರ್ಷಗಳಿಂದ ಕನ್ನಡ ಚಿತ್ರರಂಗದಲ್ಲಿ ಕಲಾ ಸೇವೆಯನ್ನು ಮಾಡಿಕೊಳ್ತಾ ನಿರ್ದೇಶಕರಾಗಿಯೂ ಮೇಲಾಗಿ ಸಾಹಿತಿಗಳಾಗಿ ಬಹಳಷ್ಟು ಜನಪ್ರಿಯತೆಯನ್ನು ಪಡೆದಿರುವಂತಹ ನಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್ ಅವರು ಇವತ್ತು ಆಗಮಿಸಿದ್ದಾರೆ. ಇವರಾಗಿ ಗಾಯಕ ಆಗಿರೋದ್ರಿಂದ ಅವರ ಹಲವು ಸಂಗೀತ ನಿರ್ದೇಶನದ ಸಿನಿಮಾಗಳಿಗೆ ನಾನು ಟ್ರ್ಯಾಕ್ಸ್ ಕೂಡ ಹಾಡಿದ್ದೀನಿ. ಕಾರ್ತಿಕ್ ವೆಂಕಟೇಶ್ ಅವರ ಸಿನಿಮಾಗಳಿಗೆ ಸಂಗೀತ ನಿರ್ದೇಶಕರಾಗಿ ಬಂದು ಸಾಹಿತಿಗಳಾಗಿ ನಿರ್ದೇಶಕರಾಗಿ ಇವತ್ತು ಬಹಳಷ್ಟು ಜನಪ್ರಿಯತೆಯನ್ನು ಪಡೆದಿರುವಂತಹ ಆರೋನ್ ಕಾರ್ತಿಕ್ ವೆಂಕಟೇಶ್ ಅವರ ನಿರ್ದೇಶನದ ಈ ಒಂದು ಕ್ರೈಮ್ ಥ್ರಿಲ್ಲರ್ ಮರ್ಡರ್ ಮಿಸ್ಟ್ರಿ ಕಥೆ ನಮ್ಮ panchendriyam ಅದ್ಭುತವಾಗಿ ಮೂಡಿ ಬಂದಿದೆ. ಆದಷ್ಟು ಬೇಗ ಬೆಳ್ಳಿ ಪರದೆಗೆ ಬರೋದು ಕೂಡ ಸಜ್ಜಾಗ್ತಾ ಇದೆ. ಇಡೀ ಚಿತ್ರತಂಡ ಬಹಳಷ್ಟು ಶ್ರಮಪಟ್ಟು, ತುಂಬಾ ಶ್ರಮಪಟ್ಟು ಎಲ್ಲ ತಂತ್ರಜ್ಞರು, ಕಲಾವಿದರೆಲ್ಲರೂ ಸೇರಿ ಒಂದು ಸಿನಿಮಾವನ್ನ ತಯಾರಿಸಿ ನಮ್ಮ ಕನ್ನಡಿಗರಿಗೆ ಇದು ಮತ್ತು ಮೇಲಾಗಿ ಇದು 5 ಭಾಷೆಗಳಲ್ಲಿ ಬರ್ತಾ ಇರುವಂತಹ ಚಿತ್ರ. ಕನ್ನಡ, ತೆಲುಗು, ತಮಿಳ್, ಹಿಂದಿ ಹಾಗೂ ಮಲಯಾಳಂನಲ್ಲಿ ಮೂಡಿ ಬರ್ತಾ ಇರುವಂತಹ ಚಿತ್ರ ಇದು panchendriyam. ಎಲ್ಲರೂ ಬಹಳಷ್ಟು ಶ್ರಮಪಟ್ಟು ಇಷ್ಟಪಟ್ಟು ಹಳಬರು ಹೊಸಬರು ಎಲ್ಲರೂ ಸೇರಿ ತಯಾರಿಸಿರುವಂತಹ ಈ panchendriyam ತಾವೆಲ್ಲರೂ ಮಾಧ್ಯಮ ಮಿತ್ರರು ಎಲ್ಲರಿಗೆ ಯಾವ ರೀತಿ ತಾವು ಸಹಕಾರ ನೀಡ್ತಾ ಬಂದಿರೋ ಅದೇ ರೀತಿ ಈ ಸಿನಿಮಾದವ್ರಿಗೂ ಈ ಸಿನಿಮಾ ತಂಡದವ್ರಿಗೂ ತಾವು ಸಹಕರಿಸಿ ಕೈ ಹಿಡಿದು ಈ ಚಿತ್ರವನ್ನು ಕೂಡ ಅಷ್ಟೇ ಯಶಸ್ವಿಯಾಗಿ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದೀಗ ನಮ್ಮ ಪತ್ರಿಕಾಗೋಷ್ಠಿಯನ್ನು ಆರಂಭಿಸ್ತಾ ಇದ್ದೀವಿ. ಮೊದಲಿಗೆ ಈ ಚಿತ್ರದ ನಿರ್ದೇಶಕರಾದಂತಹ ಆರೋನ್ ಕಾರ್ತಿಕ್ ವೆಂಕಟೇಶ್ ಅವರು. ಆಫ್ ಮಾಡಿ ಸರ್.
panchendriyam ನನ್ನ ನಾಲ್ಕನೆಯ ಚಿತ್ರ ನಿರ್ದೇಶಕನಾಗಿ. ಮೊದಲನೇ ಚಿತ್ರ ದರ್ಪಣ, ಪರಿಶುದ್ಧಂ, ಆಗೋದೆಲ್ಲ ಒಳ್ಳೆಯದಕ್ಕೆ, ನಂತರ ನಾಲ್ಕನೇ ಚಿತ್ರ ಪರಿಶುದ್ಧಂ ನಿರ್ದೇಶಕನಾಗಿ, ಸಂಗೀತ ನಿರ್ದೇಶಕನಾಗಿ ನಾನು 54ನೇ ಫಿಲ್ಮ್ ಸೆನ್ಸರ್ ಆಗಿರೋದು. ರಾಜ್ಪ್ರಿಯ ಬ್ಯಾನರ್ ಅಡಿಯಲ್ಲಿ ನಿರ್ಮಾಣ ಆಗ್ತಿರುವಂಥ ಎರಡನೇ ಫಿಲ್ಮ್ ಜಕಣಾಚಾರಿ ಅವನ ತಮ್ಮ ಶುಕ್ಲಾಚಾರಿ ಆದ ನಂತರ ಸೆಕೆಂಡ್ ಫಿಲ್ಮ್ panchendriyam. ನಮ್ಮ ಎಚ್ ಸೋಮಶೇಖರ್ ಸರ್ ಅವರ ಸಂಪೂರ್ಣ ನಿರ್ಮಾಣ ಸಹಕಾರ ಮತ್ತು ಪ್ರೀತಿ, ಅಫ್ಜಲ್ ಸರ್ ಅವರ ತಾಳ್ಮೆ ಮತ್ತು ಕಾರ್ಯನಿರ್ವಹಣೆ ಮತ್ತು ವಿನಯ್ ಅವರು ಬರೀ ಆ್ಯಕ್ಟರ್ ಆಗಲ್ಲದೆ ಒಂದು ಟೆಕ್ನಿಕಲ್ ಫೀಲ್ಡಲ್ಲಿ ಕೂಡ ಇನ್ವಾಲ್ವ್ ಆಗಿ ನನ್ನ ಪರಿಶ್ರಮದ ಪ್ರತಿಫಲವೇ panchendriyam. ದೇವರು ಮನುಷ್ಯನಿಗೆ ಒನ್ಲೈನ್ ಸ್ಟೋರಿ ಏನಂದರೆ, ದೇವರು ಮನುಷ್ಯನಿಗೆ ಪಂಚೇಂದ್ರಿಯಗಳನ್ನ ಕೊಟ್ಟಿರ್ತಾರೆ. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಒಳ್ಳೆ ದೃಶ್ಯವನ್ನು ನೋಡಲಿ, ಒಳ್ಳೆ ವಿಷಯಗಳನ್ನ ಕೇಳಲಿ, ದೇವರ ಅನುಗುಣವಾಗಿ ಒಂದು ಒಳ್ಳೆಯ ಸುಗಂಧದ ಪರಿಮಳವನ್ನು ಸೇವಿಸಲಿ, ಒಳ್ಳೆಯ ಆಹಾರವನ್ನು ಸೇವಿಸಲಿ, ದೇವ್ರಿಗೆ ಅನುಸಾರವಾಗಿರುವಂಥ ಒಳ್ಳೆಯ ಪದಾರ್ಥಗಳನ್ನು ಮುಟ್ಲಿ, ಒಳ್ಳೆ ರೀತಿಯಲ್ಲಿ ಮುಟ್ಲಿ, ಒಳ್ಳೆಯ ಸ್ಪರ್ಶ, ದೃಶ್ಯ, ಶಬ್ದ, ವಾಸನೆ ಮತ್ತು ಐದು ಪಂಚೇಂದ್ರಿಯಗಳನ್ನು ಕೊಟ್ಟಿರ್ತಾರೆ. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಒಳ್ಳೆ ರುಚಿ, ದೃಶ್ಯ, ಶಬ್ದ, ರುಚಿ, ಸ್ಪರ್ಶ ಮತ್ತು ಸುಗಂಧದ ಪರಿಮಳ, ಇದನ್ನು ಸೇವಿಸಲಿ ಅಂತ ಹೇಳಿ. ಅದನ್ನು ದೇವರಿಗೆ ಅನುಸಾರವಾಗಲ್ಲದೆ ತಪ್ಪಾದ ರೀತಿಯಲ್ಲಿ ಬಳಕೆಯಾದಾಗ ಈ ಪಂಚೇಂದ್ರಿಯಗಳು ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮವನ್ನು ಮನುಷ್ಯ ತಪ್ಪಾದ ರೀತಿಯಲ್ಲಿ ಬಳಕೆ ಮಾಡಿದಾಗ, ಮಾಡಬಾರ್ದ ರೀತಿಯಲ್ಲಿ ಬಳಕೆ ಮಾಡಿದಾಗ ಏನೇನೆಲ್ಲ ದುಷ್ಪರಿಣಾಮಗಳಾಗತ್ತೆ ಅನ್ನೋದೇ ಈ ಫಿಲ್ಮ್ನ ಆನ್ಲೈನ್ ಸ್ಟೋರಿ. ನನ್ನ ಫೇವ್ರೆಟ್ ಜಾನರ್ ಸಸ್ಪೆನ್ಸ್ Action thriller, murder mysteries ಈ ಜಾನರಲ್ಲಿ ನಾನು ಫಸ್ಟ್ ಫಿಲಿಮಿಂದ ದರ್ಪಣದಿಂದ ಮಾಡ್ತಾ ಬಂದಿದ್ದೀನಿ. ಅದೇ ಜಾನರಲ್ಲಿ ಈ ಫಿಲ್ಮ್ ಕೂಡ ಇದೆ. ಬಟ್ ಸಸ್ಪೆನ್ಸ್ ಥ್ರಿಲ್ಲರ್ ಅಂದ ತಕ್ಷಣ ಮನೆಯೊಳಗೆ ನಡೆಯುವಂಥ ಘಟನೆ ಅಲ್ಲ, ತುಂಬ out and out action thriller, commercial ಆಗಿ ಆ್ಯಕ್ಷನ್ ಥ್ರಿಲ್ಲರ್, ಆ್ಯಕ್ಷನ್ ಸೀಕ್ವೆನ್ಸಸ್ ಎಲ್ಲ ಇದೆ. ಔಟ್ ಆ್ಯಂಡ್ ಔಟ್ ಕಮರ್ಷಿಯಲ್ ಥ್ರಿಲ್ಲರೇ. ಫಿಲ್ಮ್ ಬೆಂಗಳೂರಿನಲ್ಲಿ ಸುತ್ತಮುತ್ತಲೇ ಶೂಟಿಂಗ್ ಮಾಡಿದ್ವಿ. ದೇವರಾಯನದುರ್ಗ ದಬಾಸ್ಪೇಟೆಯಲ್ಲಿ 2 ದಿನ ಶೂಟಿಂಗ್ ಮಾಡಿದ್ವಿ. 22 ದಿನ ಫಿಲ್ಮ್ ಶೂಟಿಂಗ್ ಮುಗೀತು. ಫಿಲ್ಮಲ್ಲಿ 6 ಹಾಡುಗಳಿವೆ. 6 ಹಾಡುಗಳಿಗೂ ಸಂಗೀತ ಸಾಹಿತ್ಯ ನಾನು ಬರೆದಿದ್ದೀನಿ. ಫಿಲಿಮಲ್ಲಿ ಅನುರಾಧ ಭಟ್ ಮತ್ತು ಪ್ರಿಯಾ ಯಾದವ್, ಗೋವಿಂದ್ ಕರ್ನೂಲ್ ಇವರೆಲ್ಲ ಅದ್ಭುತವಾಗಿ ಹಾಡಿದ್ದಾರೆ, ಇತ್ಯಾದಿ ಸಿಂಗರ್ಸ್. ಫಿಲಿಮಲ್ಲಿ ಕಮಲೇಶ್ ಅನ್ನೋ ಫೈಟ್ ಮಾಸ್ಟರ್ ಡೆಬ್ಯೂ ಮಾಡ್ತಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಫಿಲಿಮಲ್ಲಿ 4 ಫೈಟ್ಗಳಿವೆ, 6 ಹಾಡುಗಳಿವೆ. ಸೊ ಎಲ್ಲ ಕಮರ್ಷಿಯಲ್ ಎಲಿಮೆಂಟ್ಸ್ ಬೇಕಾದಂಥ ಎಲಿಮೆಂಟ್ಸ್ ಎಲ್ಲ ಮಿಕ್ಸ್ ಮಾಡಿ ಮಾಡಿರೋಂಥ ಫಿಲ್ಮ್. ಫ್ರೆಶ್ ಫೇಸಸ್ ನಮ್ಗೆ ಬೇಕಿತ್ತು ಹೀರೋ ಹೀರೋಯಿನ್ಗೆ. ಸೊ ವಿನಯ್ ಸೂರ್ಯ ನಮ್ಮ ಹೀರೋ ಆಗಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಇದಕ್ಕೆ ಮುಂಚೆ ಅವರು ಜಕಣಾಚಾರಿ ಫಿಲ್ಮಲ್ಲಿ ಮಾಡಿದರು, ಅದರಲ್ಲಿ ಒಂದು ಚೈಲ್ಡ್ ಆರ್ಟಿಸ್ಟಾಗಿ ಮಾಡಿದರು. ಇದರಲ್ಲಿ out and out action hero ಆಗಿ ತೋರಿಸ್ತಾ ಇದ್ದೀವಿ. The boy next door, ನಮ್ಮ ಪಕ್ಕದ ಮನೆ ಹುಡುಗ ಹೇಗಿರ್ತಾನೆ, we can relate with him. ಅವನು ತುಂಬ ದೊಡ್ಡ ಸೂಪರ್ ಮಲ್ಟಿ ಸ್ಟಾರ್ ಹೀರೋ ಥರ ಕಾಣಲ್ಲ, ಆದರೆ ನಮ್ಮ ಪಕ್ಕದ ಮನೆ ಹುಡುಗ, ನಮ್ಗೆ ಗೊತ್ತಿರೋ ಹುಡುಗ ಅಂತ ಅನ್ಕೊಂತೀರಿ ನೋಡಿದ್ರೆ, ಫಿಲ್ಮ್ ನೋಡಿದ್ರೆ ನೀವು. ಸೊ ಆ ಥರ ಫೀಲ್ ಬರುವಂಥ ಒಂದು, but still action oriented elements ಎಲ್ಲ ಇದೆ. ಅವನು ಯಾರಿಗೂ ಬಿಟ್ಕೊಡಲ್ಲ, ಫ್ರೆಂಡ್ಸ್ನ ಬಿಟ್ಕೊಡಲ್ಲ, ಕಾಲೇಜಲ್ಲಿ ಕ್ಲಾಸ್ಮೇಟ್ಸ್ನ ಬಿಟ್ಕೊಡಲ್ಲ ಅಂತ ಒಂದು character Vinay Surya is portraying the protagonist role, is playing the hero. ಅವನಿಗೆ ಹೀರೋಯಿನ್ಸ್ ಆಗಿ ಇಬ್ಬರು ಫ್ರೆಶ್ ಫೇಸಸ್ನ ಇಂಟ್ರೊಡ್ಯೂಸ್ ಮಾಡಬೇಕು ಅಂತಿದ್ವಿ. ಅದು ಒಂದು ಫ್ರೆಶ್ ಫೇಸ್ ಮತ್ತು ಒಂದು ಹಳೆ ಹೀರೋಯಿನ್ ಇಂಟ್ರೊಡ್ಯೂಸ್ ಮಾಡಿದ್ವಿ. ವಿದ್ಯಾಶ್ರೀ ಅನ್ನೋರು ಒಂದು 5 ಫಿಲ್ಮ್ ಮಾಡಿದ್ದಾರೆ, ಅವ್ರಿಗೆ ಬರ್ತಿದ್ದಾರೆ on the way, she'll be here. ಇನ್ನೊಂದು ರಾಘವಿ ಅಂತ ಸೀರಿಯಲ್ ಎಲ್ಲ ತುಂಬ ಮಾಡಿದ್ಲು, ಅವ್ಳಿಗೆ ಆಡಿಷನ್ ಮಾಡಿದ್ವಿ. ಆಡಿಷನ್ ಪಾಸ್ ಆದ ನಂತರ ಅವಳು ಕೂಡ ಒಂದು ಅವಕಾಶ ಕೊಟ್ವಿ. ಇವ್ರು 3 ಜನ ಬಿಟ್ಟರೆ ಮೋಸ್ಟ್ ಆಫ್ ದೆಮ್ ಸೀನಿಯರ್ ಆರ್ಟಿಸ್ಟ್ಗಳೇ ಇದ್ದಾರೆ. ಗಣೇಶ್ ರಾವ್ ನನ್ನ ಜೊತೆ ತುಂಬ, ಗಣೇಶ್ ರಾವ್ ಸರ್ ತುಂಬ ಫಿಲ್ಮ್ ಮಾಡಿದ್ದಾರೆ. ಇದರಲ್ಲಿ ಪಂಚೇಂದ್ರಿಯ ಮೊದಲನೇ ಫಿಲ್ಮ್, ಇಲ್ಲೇ ನನ್ನ ಜರ್ನಿ ಶುರು ಆಗಿದ್ದು. ಜೊತೆಗೆ ಅದು ಮೊದಲನೇ ಪರಿಚಯ, ತುಂಬ ಹಳೆ ಪರಿಚಯ, ಆದರೆ ವರ್ಕ್ ಮಾಡೋಂಥ ಸೌಭಾಗ್ಯ ಸಿಕ್ಕಿದ್ದು ಪಂಚೇಂದ್ರಿಯಮಲ್ಲಿ. ಸಂಗೀತ ಅನಿಲ್ ಮೇಡಮ್ ಕಾರಣಾಂತರದಿಂದ ಬಂದಿಲ್ಲ ಇವತ್ತು. ಸೊ ಗಣೇಶ್ ರಾವ್, ಸಂಗೀತ ಅನಿಲ್ ಮೇಡಮ್, ಯತಿರಾಜ್ ಸರ್ ನನ್ನ ಪ್ರತಿಯೊಂದು ಫಿಲ್ಮಲ್ಲಿ ಇರ್ತಾರೆ. ಪರ್ಮನೆಂಟ್ ಜರ್ನಿ ನಮ್ಮದು ಯತಿರಾಜ್ ಸರ್ದು. ಯತಿರಾಜ್ ಸರ್ ಒಳ್ಳೆ ಪವರ್ಫುಲ್ ರೋಲ್ ಮಾಡಿದ್ದಾರೆ. ಒಂದು ತೊದಲೋ ಒಂದು ಕ್ಯಾರೆಕ್ಟರ್, ಆಸ್ತಮಾ ಪೇಷಂಟ್ ತೊದಲ್ತಾ ಇರ್ಬೇಕಾದ್ರೆ ಅವ್ನು ಮೂಗಲ್ಲೂ ಪ್ರಾಬ್ಲಮ್ ಇರುತ್ತೆ, ನಾಲ್ಗೆಲ್ಲೂ ಪ್ರಾಬ್ಲಮ್ ಇರುತ್ತೆ, ಅವ್ನು ಯಾವ ರೀತಿ ಹ್ಯಾಂಡಲ್ ಮಾಡ್ತಾನೆ, ತನ್ನ ಫ್ರೆಂಡ್ ಕೊಟ್ಟಿರೋಂಥ ಮಹಾ ಜವಾಬ್ದಾರಿಯನ್ನು ನಾನು ಪವರ್ಫುಲ್ ರೋಲ್ನ ಯತಿರಾಜ್ ಸರ್ ಮಾಡಿದ್ದಾರೆ. ವಿಕ್ಟ್ರಿ ವಾಸು ನಮ್ಮ ಅಫ್ಜಲ್ ಸರ್ ಅವರ ಜಿಗರಿ ದೋಸ್ತ್, ಒಂದು ಕರಪ್ಟ್ ಲಾಯರ್ ರೋಲ್ ಮಾಡಿದ್ದಾರೆ. ಮೊಹಮ್ಮದ್ ಅಫ್ಜಲ್ ಅವರು ಕೂಡ ಈ ಫಿಲ್ಮಲ್ಲಿ ಒಂದು ನಾಯಕ ನಟ ಅಂತ ಹೇಳ್ಬೋದು, ಎರಡನೇ ನಾಯಕ ನಟ ಅಂತ ಹೇಳಿ ತಪ್ಪಾಗಲಾರ್ದು, ಒಂದು ಅತಿ ಪ್ರಮುಖ ರೋಲ್ನ ಮಾಡಿದ್ದಾರೆ. ಅದ್ರ ಜೊತೆಗೆ ಸಂಪೂರ್ಣ ತಾಳ್ಮೆಯಿಂದ ಸಂಪೂರ್ಣ ಸಹಕಾರ ಮಾಡಿ ಫಿಲ್ಮ್ ಮುಕ್ತಾಯದಲ್ಲಿ ಕೋಆಪರೇಟ್ ಮಾಡಿದ್ದಾರೆ ಅಫ್ಜಲ್ ಸರ್. ಅಫ್ಜಲ್ ಸರ್ ನಂತರ ಸುನಿಲ್ ಕುಂಬಾರ್ ಇವತ್ತು ಬಂದಿಲ್ಲ ಅವರು ಮಾಡಿದ್ದಾರೆ. ಗಣೇಶ್ ರಾವ್, ವಿಕ್ಟ್ರಿ ವಾಸು, ಕುರಿಬಾನ್ ರಂಗ ಒಂದು ಪೊಲೀಸ್ ಕಾನ್ಸ್ಟೇಬಲ್ ರೋಲ್ ಮಾಡಿದ್ದಾರೆ. He add the funny element, comedy ಕ್ಯಾರೆಕ್ಟರ್ನ ಅವರೇ ಕ್ಯಾರಿ ಮಾಡ್ತಾರೆ. ನಮ್ಮ ಕಾಮಿಡಿ ಸಂತು, ತುಕಾಲಿ ಸಂತು, ಬಿಗ್ ಬಾಸ್ ಸಂತು ಅವರು ಕಾರಣಾಂತರದಿಂದ ಬಂದಿಲ್ಲ, ಅವರು ಒಂದೊಳ್ಳೆ ಕ್ಯಾರೆಕ್ಟರ್, ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಇದರಲ್ಲಿ. ಅವ್ರು ಜನರಲ್ ಆಗಿ ನೀವು ಕಾಮಿಡಿ ಸಂತು ಕಾಮಿಡಿ ಸಂತು ಅಂತ ನೋಡಿ ಅಭ್ಯಾಸ ಆಗಿದೆ. ಈ ಫಿಲ್ಮಲ್ಲಿ ಆ್ಯಕ್ಷನ್ ನೋಡಿದ ತಕ್ಷಣ ಆ್ಯಕ್ಷನ್ ಸಂತು ಅಂತ ಹೇಳ್ತೀರಾ ನೀವು. ಸೊ ಅಷ್ಟು ವೈಲೆಂಟ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಅದರಲ್ಲಿ. ಸೊ ನೆಗೆಟಿವ್ ಎಲಿಮೆಂಟ್ಸ್ ಇರುವಂಥ ಒಂದು rough and out and out rough character ಮಾಡಿದ್ದಾರೆ. ಸೊ ಯಾರು ಕೊಲೆಗಾರ ಅನ್ನೋದು ಯಾವುದೇ ರೀತಿಗೂ ನಿಮಗೆ ಗೊತ್ತಾಗಲ್ಲ. ಕೊಲೆಗಳಾಗ್ತಾ ಇರುತ್ತೆ, ಬಾಡಿಯಲ್ಲಿ ಕಣ್ಣು ಮಿಸ್ ಆಗಿರುತ್ತೆ, ಕಿವಿ ಮಿಸ್ ಆಗಿರುತ್ತೆ, ಮೂಗು ಮಿಸ್ ಆಗಿರುತ್ತೆ, ಚರ್ಮ ಸುಳಿದಿರ್ತಾರೆ.
ಡೆಡ್ ಬಾಡಿಗಳಲ್ಲಿ ಇಂಥ ವಿಚಿತ್ರವಾದ ಎಲಿಮೆಂಟ್ಸ್ ಹೋಗ್ತಾ ಇರುತ್ತೆ. Investigation goes on. ನನ್ನೆಲ್ಲ ಫಿಲ್ಮ್ಗಳಂತೆ ಈ ಫಿಲ್ಮಲ್ಲೂ ಕೊನೆ ತನಕ ನಿಮಗೆ ಕತೆ ಗೊತ್ತಾಗಲ್ಲ. ಯಾರ ಮೇಲೆಲ್ಲ ಸಂಶಯ ಬರೋದೇ ಇಲ್ವೋ ಅವರೇ ಮಾಡಿರ್ತಾರೆ, ಅದು ಯಾರೂ ಕಂಡುಹಿಡಿಯೋಕ್ಕೂ ಆಗಲ್ಲ. ಸೊ ಇದೇ this is the theme of the movie. Film 22 ದಿನ ಶೂಟ್ ಮಾಡಿದ್ವಿ ಅಂತ ಹೇಳಿದೆ. ಬೆಂಗಳೂರು ಆಸ್ಪಾಸಲ್ಲಿ ಶೂಟ್ ಮಾಡಿದ್ವಿ. ಸೊ ಫಿಲ್ಮ್ ಮುಕ್ತಾಯ ಆಗಿದೆ, ಸೆನ್ಸರ್ ಆಗಿದೆ, ಯಶಸ್ವಿಯಾಗಿ ಮುಗಿದಿದೆ. First copy is ready for release. April ತಿಂಗಳಲ್ಲಿ ರಿಲೀಸ್ ಮಾಡಬೇಕು ಅಂದ್ಕೊಂಡಿದ್ದೀವಿ. This is about the movie. ಇನ್ನೇನಾದರೂ ಪ್ರಶ್ನೆ ಇದ್ದರೆ ಕೇಳ್ಬೋದು. ಸೆನ್ಸರ್ UA certificate ಬಂದಿದೆ ಅದು. ಹೌದು, ನನ್ನ ಫಸ್ಟ್ ಫಿಲ್ಮ್ UA certificate ಬರ್ತಿರೋದು. ಇದ್ರಿಗೂ ಎಲ್ಲ ಏನೇ ವೈಲೆನ್ಸ್ ವೈಲೆನ್ಸ್ ಬ್ಲಡ್ ಶೆಡ್ ಅಂತ ರಕ್ತಪಾತ ತೋರಿಸ್ತಾನೆ ಅಂತೀರಿ. ಫಸ್ಟ್ ಟೈಮ್ ನಂಗೆ UA certificate ಬಂದಿದೆ, ಒಂದು ಅಚೀವ್ಮೆಂಟ್ ಇದ್ದಂಗೆ ಇದು. ಪಂಚೇಂದ್ರಿಯಗಳು ಇದೆ, ಪಂಚೇಂದ್ರಿಯ ಇರೋದು ಇಲ್ಲ ಒಂದೊಂದು ಸತಿ ಬಾಡಿಗಳಿಗೆ. ತಪ್ಪಾಗಿ ಬಳಕೆ, ದುರ್ಬಳಕೆ ಆದಾಗ ಇರಲ್ಲ, ಸದ್ಬಳಕೆ ಆದಾಗ ಇರುತ್ತೆ. ದುರ್ಬಳಕೆ ಆದಾಗ ಇದನ್ನು ಸರ್ವನಾಶ ಮಾಡೋದು ಯಾರು, ಯಾಕೆ ಮಾಡ್ತಾರೆ, ಅದನ್ನ ತೊಗೊಂಡೋಗಿ ಫ್ರಿಡ್ಜಲ್ಲಿ ಹಾಕಿಡ್ತಾರೆ, ಅಲ್ಲಿ ಬೆಕ್ಕು ಏನಕ್ಕಿರುತ್ತೆ, ಆ ಬೆಕ್ಕು ಏನು ಮಾಡುತ್ತೆ, ಇದೆಲ್ಲ ನೀವು ಫಿಲ್ಮ್ ನೋಡಿದಾಗ ನಿಮಗೆ ಅದು ಗೊತ್ತಾಗುತ್ತೆ.
ನಾಯಕ ನಟರು ಹೊಸಬರು, ಅಷ್ಟೇ ಹಳಬರನ್ನೆಲ್ಲ ಕಲಾವಿದರನ್ನ ಹಾಕೊಂಡು ಮಾಡಿದ್ರೆ ಹೇಗಿತ್ತು ಸರ್ ಎಕ್ಸ್ಪೀರಿಯನ್ಸ್? ಈ ಕಡೆ ಹೊಸೊಬ್ರು, ಆ ಕಡೆ ಹಳಬರು.
ದರ್ಪಣದಲ್ಲಿ ನನಗೆ ಇದು ಅನುಭವ ಆಗಿತ್ತು. ದರ್ಪಣದಲ್ಲಿ ಅರವಿಂದ್ ರಾವ್ ಹೀರೋ ಆಗಿದ್ರು ಕೂಡ ಜೊತೆಗೆ ಇಬ್ಬರು ಹೀರೋ ಇದ್ರು, ಶ್ರೀರಾಮ್ ಮತ್ತು ಕಾಟೇರ, ಕಾಟೇರಲ್ಲಿ ಮಾಡಿದಾರಲ್ಲ ಶ್ರೀರಾಮ್ ಮತ್ತು ಅರುಣ್ ಇಬ್ಬರಿದ್ರು. ಈಗ ಅವರು ಫಿಲ್ಮ್ ಮಾಡಿದ್ದಾರೆ. ಬಟ್ ಆದರೆ ಹೊಸ ಯಂಗ್ ಹೀರೋ ಮತ್ತು ಹಳೆ ಸೀನಿಯರ್ಸ್ನ ಹಾಕೊಂಡು ಮಾಡಿರೋ ಅನುಭವ ಮೊದಲೇ ಇತ್ತು. ಇವಾಗ ನಾನು ಮಾನ್ಸ್ಟರ್ ಧರ್ಮಕೀರ್ತಿ ರಾಜ್ ಮಾಡಿದೆ, ಆಗೋದಲ್ಲ ಒಳ್ಳೇದಕ್ಕೆ ಮಾಡಿದೆ, ರಜನಿ ಬೋಧರ್ ಮಾಡಿದೆ. ಬಟ್ ಆದರೆ ಹೊಸಬ್ರನ್ನ ಹಾಕಿ ಮಾಡಿರೋ ಅನುಭವ ಮೊದಲೇ ಇದ್ದ ಕಾರಣ ನನಗೆ could handle music. But Vinay ಏನಂದರೆ is not just a hero, is a technician, editor ಕೂಡ, ಪ್ಲಸ್ ನನ್ನ DI ಎಲ್ಲ ಗೊತ್ತವ್ರಿಗೆ. ಟೆಕ್ನಿಕಲಿ ಗೊತ್ತಿರೋ ಕಾರಣ he was involving himself in the movie. Plus ಆ ಪ್ರೊಡ್ಯೂಸರ್ ಮಗನೇ ಆಗಿರೋ ಕಾರಣ he was a producer, is himself a producer. ನಿರ್ಮಾಪಕರಾಗಿ ಅವ್ರಿಗೆ ಜವಾಬ್ದಾರಿ ಇತ್ತು ಫಿಲ್ಮ್ ಮೇಲೆ. ಸೊ ನಿರ್ಮಾಪಕರಾಗಿ ಪ್ರತಿಯೊಂದು ಆ್ಯಂಗಲಲ್ಲಿ ಇನ್ವಾಲ್ವ್ ಆಗಿ ನಾನು ಮಾಡಿರೋ ಔಟ್ಪುಟ್ ನೋಡಿ ಈ ಥರ ಮಾಡಿದ್ರೆ ಹೆಂಗಿರುತ್ತೆ, ಆ ಥರ ಮಾಡಿದ್ರೆ ಹೆಂಗಿರುತ್ತೆ ಅಂತ ಮಾಡದೆ ಹೇಳಿದ್ವಿ ನಾವು. ನನ್ನ ಪ್ರಮುಖ ಪಾತ್ರ ಅಂದರೆ ನಮ್ಮ ನರೇಂದ್ರ ಬಾಬು ಸರ್ ಬಗ್ಗೆ ಹೇಳಲೇಬೇಕು ನಾನು. ಅವ್ರು ಪ್ರತಿ ಅಂಶದಲ್ಲೂ ಫಿಲ್ಮಲ್ಲಿ ಜೊತೆ ಇದ್ರು, ಸ್ಟಾರ್ಟಿಂಗಿಂದ ಎಂಡ್ವರೆಗೂ, ಕೊನೆಯವರೆಗೂ ಸಪೋರ್ಟ್ ಮಾಡಿದ್ರು ಸರ್. ಅವ್ರ ವೇದಿಕೆ ಮೇಲೆ ಬರಬೇಕು ಅಂತ ಯಾಕೆ ಬರ್ತಿಲ್ಲ ಗೊತ್ತಾಗ್ತಿಲ್ಲ ನನಗೆ. ಅದು ಅವರು ತುಂಬ thanks ಹೇಳ್ತೀನಿ, ಯಾಕಂದರೆ ತುಂಬ ಸಪೋರ್ಟ್ ಆಗಿದ್ರು. ಅದ್ರ ಜೊತೆಗೆ ನನ್ನ ನೆಕ್ಸ್ಟ್ ಫಿಲ್ಮ್ಗೆ ಚಾನ್ಸ್ ಕೊಟ್ಟರಂಥ ಪುಟ್ಟರಾಜ್ ರೆಡ್ಡಿ ಸರ್ ಬಂದಿದ್ದಾರೆ, ಅವ್ರಿಗೂ ಮನಪೂರ್ವಕವಾಗಿ ನಾನು ಧನ್ಯವಾದಗಳು ಹೇಳ್ತೀನಿ. ಅವ್ರು ಮಾನ್ಸ್ಟರ್ ಫಿಲ್ಮ್ ಮಾಡ್ತಾಯಿದ್ದೀನಿ. ಸೋಮಶೇಖರ್ ಸರ್ಗೆ ನಾನು ಯಾವತ್ತೂ ಆಭಾರಿಯಾಗಿರ್ತೀನಿ. ಇನ್ನೊಂದು ಫಿಲ್ಮ್ ಕೂಡ ಮಾಡೋಣ ಅಂತ ಹೇಳಿದ್ದಾರೆ, ಆದಷ್ಟು ಬೇಗ ಅದು ಶುರು ಆಗುತ್ತೆ, ಅದ್ರ ಬಗ್ಗೆ ಹೇಳ್ತೀನಿ. ಬೇರೆ ಏನಾದರೂ?
Thank you sir, we wish you best luck and all the success Karthik Venkatesh sir. ನಿಮ್ಮ
ಇವಾಗ ಸ್ಲೋ ಆಗಿ ಮಾತಾಡ್ತೀನಿ ನಾನು ಆ್ಯಕ್ಚುಲಿ. ಆ ಥಿಯೇಟ್ರಲ್ಲಿ ನೋಡ್ಬೇಕಾದ್ರೆ ಇಲ್ಲಿ ಹೇಳಿದ್ರೆ ಮಜಾ ಹೊಟ್ಟೋಗುತ್ತೆ. ಸಸ್ಪೆನ್ಸ್ ಫಿಲ್ಮ್, ಸಸ್ಪೆನ್ಸ್ ಫಿಲ್ಮ್ ಅಲ್ಲ. 2 hours 20 minutes. April release ಮಾಡೋಣ ಅಂತ, ಏಪ್ರಿಲ್ ಕೊನೆಗೆ ಯಾವ ಫಿಲ್ಮ್ ಬರುತ್ತೆ ನೋಡ್ಕೊಂಡು ಡೇಟ್, ಪರ್ಟಿಕ್ಯುಲರ್ ಡೇಟ್ ಫಿಕ್ಸ್ ಮಾಡಬೇಕು. ಫಿಲ್ಮ್ ರೆಡಿ ಇದೆ, ರಿಲೀಸ್ ರೆಡಿ ಇದೆ ಸರ್, ಏಪ್ರಿಲ್ ಮಾಡೋಣ ಅಂತ ಹೇಳಿದ್ದಾರೆ.
ಬೇರೆ ಪ್ರಶ್ನೆ ಇದೆಯಾ ಸರ್?